ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಮಗ ಕ್ರಿಕೆಟಿಗೆ ಸೇರಿದ್ದಾನೆ, ಹಂಗಾಗಿ ಕ್ರಿಕೆಟ್ ಕಿಟ್ಟು ಹೊಸದು ತಗೊಂಡು ಬಂದಿದ್ದಾನೆ. ಅದ್ರ ಬಗ್ಗೆ ರಿವ್ಯೂ ನನ್ನ ಮಗನೇ ಕೊಡ್ತಾನೆ ನೋಡಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ವಿಭಸ್. ಇವತ್ತಿನ ಕಿಟ್ಟಲ್ಲಿ ಏನೇನಿದೆ ತೋರಿಸ್ತೀನಿ ನೋಡಿ. ಫಸ್ಟ್ ಬ್ಯಾಟ್ ಬರುತ್ತೆ, ಎಸ್ ಜಿದು ಲೆದರ್ ಲೆದರ್ ಬ್ಯಾಟ್ ಕರೆಕ್ಟ್ ಇದೆ. ವಜೆ ಭಾಳ ಇದೆ ಫ್ರೆಂಡ್ಸ್.
ಹ್ಞೂ ಹತ್ರದಿಂದ ತೋರಿಸು.
ಒಂದು ಬ್ಯಾಟ್ ನೋಡ್ರಿ, ಬ್ಯಾಟ್ ಈಗ ಆಯಿತು. ಈಗ ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಇದು ಗೊತ್ತಿಲ್ಲ ಇದೇನಂತ ನೋಡಿ. ನನ್ನ ಪ್ರಕಾರ ಹೆಲ್ಮೆಟ್ಟು ಇಲ್ಲ ಶೂ ಇರುತ್ತೆ.
ಶೂ ಶೂ ಇರಬೇಕು.
ಇದು ಆಮೇಲೆ ತೆಗೆನ
ಹ್ಞೂ
ನೋಡ್ರಿ. ಇದು ಪ್ಯಾಡು
ಕೆಳಗಡೆ ಕುತ್ಕೊಂಡು ತೋರಿಸು. ಹ್ಞೂ
ನೋಡ್ರಿ, ಇದು ಬಿಚ್ಚಿದೆ ಶೂಸ್ ನೋಡ್ರಿ. ಇದು ಶೂಸ್
ಅಷ್ಟೇ. ಅವು ತೆಗ್ದೆಲ್ಲ ನೀಟಾಗಿ.
ನೋಡಿ, ಇದು ಕಿಟ್ಟಲ್ಲೇ ಕೊಟ್ಟಿರೋದು.
ಗ್ರಿಪ್ ಆಗಲ್ಲ ಇದು, ಗ್ರಿಪ್ ಇರುತ್ತೆ.
ಗ್ರಿಪ್ ಇದೆ, ಇದು ಜಾರ್ಬಾರ್ದಂತ ನೋಡ್ರಿ.
ಹ್ಞೂ
ಉಲ್ಟಾ ಉಲ್ಟಾ
ಸೇಮ್ ಶೂ
ಉಲ್ಟಾ ಇಟ್ಟು ತೋರಿಸು ನೀಟಾಗಿ.
ನೋಡಿ,
ಹ್ಞೂ ಜಾರಲ್ಲ, ಸ್ಕಿಡ್ ಆಗಲ್ಲ.
ಜಾರಲ್ಲ ನೋಡ್ರಿ.
ಹ್ಞೂ ನೆಕ್ಸ್ಟ್ ನೆಕ್ಸ್ಟ್
ನೆಕ್ಸ್ಟು ಇದು ಪ್ಯಾಡ್
ಅದು ಓಪನ್ ಮಾಡೋಷ್ಟೊತ್ತಿಗೆ ಇದ್ರೊಳಗಿರುತ್ತೆ.
ಇದು ನೋಡೋಣ ಬರ್ರಿ. ಇದು ಇದು ಪ್ಯಾಡ್,
ಕುತ್ಕೊಳ್ಳಿ ಕೆಳಗಡೆ ಹಿಂಗೆ ಕುತ್ಕೊಂಡು ಇದು ನಿಮ್ಮ ಮನಸ್ಕೊಂಡು ಕಟ್ಕೊಂಡು
ಐಪ್ಯಾಡ್
I pad, ಇದು
ಐಪ್ಯಾಡ್ ಅಲ್ಲಿ ಕೈ ಕೈ ಪ್ಯಾಡ್ ಎಲ್ಲಿಗೆ ಹಾಕೋಣ ಎಲ್ಲಿಗೆ ಹಾಕೋಣದು
ಕೈ ಪ್ಯಾಡು ನೋಡ್ರಿ. ಇಲ್ಲಿಗೆ ಹಾಕೊಳೋದು,
ಏ ನೀ ಪ್ಯಾಡ್ ಇದು.
ಇಲ್ಲಿ ಇಲ್ಲಿ ಇದು ಇಲ್ಲಿಗೆ ಹಾಕೊಳೋದು.
ಯಾವುದು? ಹೌದಾ? ಹ್ಞೂ ಹ್ಞೂ.
ಹ್ಞೂ ಎಷ್ಟು ಎರಡು ಬರ್ತಾವ ಒಂದ?
ಒಂದು ಬರುತ್ತೆ.
ಹ್ಞೂ
ಇದು ಪ್ಯಾಡ್ ನೋಡಿ, ಇದು ಈ ಕಡೆದು ನೋಡಿ. ಎಲ್ಲ ಎಲ್ಲ ಹಾಕೋಬೋದು ಒಳಗೆ.
ಸರಿ.
ತೋರಿಸ್ತೀನಿ ಹಾಕೊಂಡು.
ಟೈಮ್ ಆಗ್ತಿದೆ ಫ್ರೆಂಡ್ಸ್.
ಇರಲಿ ಇರಲಿ ಬಿಡು, ಇವಾಗ ತೋರಿಸಿ, ಇನ್ನೊಂದು ದಿನ ಹಾಕೊಂಡು ತೋರ್ಸಂತ.
ಬಿಚ್ಚಿ ಹಾಕಬೇಕು.
ಅವು ಗ್ಲೌಸು.
ಹ್ಞೂ.
ತಡಿಯೋದು ನಾನು.
ಸಾಕ್ಬಿಡ, ಸಾಕ್ಬಿಡು ಕೈ.
ಇದು ಹ್ಯಾಂಡ್ ಗ್ಲೌಸು.
ಸರಿ, ನೀಟಾಗಿ ತೋರ್ಸು ಹತ್ರದಿಂದ.
ಹ್ಯಾಂಡ್ ಗ್ಲೌಸ್ ತಡೀರಿ.
ಕೈಗೆ ಎಷ್ಟು ಫೋರ್ಸಾಗಿ ಬಿದ್ದರೂ ಬಾಲು ಏನೂ ಆಗಲ್ಲ ಅಲ್ಲ?
ನೋಡ್ರಿ, ಏನಾಗಲ್ಲ. ನೋಡಿ, ಇದನ್ನು ಹಾಕೊಂಡು ತೋರಿಸ್ತೀನಿ.
ಎಷ್ಟು ಗಟ್ಟಿ ಇದಾವೆ.
ನೋಡಿ, ಇದು ಹಾಕೊಂಡಿರೋದಕ್ಕೆ ಇದು ಬಿಚ್ಚಕ್ಕೆ ಆಗ್ತಿಲ್ಲ. ಅಯ್ಯ.
ತುಂಬ ದಿನದಿಂದ ಆಸೆ ಇತ್ತು ಫ್ರೆಂಡ್ಸ್ ನನ್ನ ಮಗನಿಗೆ
ತುಂಬ ದಿನದ ಆಸೆ ಇತ್ತು ಫ್ರೆಂಡ್ಸ್, ನಾನು ಇವತ್ತು ಕ್ರಿಕೆಟಿಗೆ ಸೇರಿದ್ದೇನೆ ಅಂತ ಸೇರೇ ಬಿಟ್ಟೆ ನೋಡ್ರಿ.
ಕ್ರಿಕೆಟಿಗೆ ಸೇರಬೇಕು ಅಂತ. ಅವನ ದೊಡ್ಡ ಕನಸು ಅದು, ಕ್ರಿಕೆಟಿಗೆ ಸೇರಬೇಕು ಅನ್ನೋದು. ಸೇರಿದ್ದಾನೆ ಫೈನಲಿ, ಅವನ ಆಸೆ ಈಡೇರಿದೆ. ಚೆನ್ನಾಗಿ ಕ್ರಿಕೆಟ್ ಆಡೋದು ಕಲಿಬೇಕು.
ಆಮೇಲೆ ಇದು ಅವರೇ ಇದು ಶರ್ಟು ಪ್ಯಾಂಟ್ ಕೊಟ್ಟಿರೋದು ಕಿಟ್ಟಲ್ಲಿ.
ಕಿಟ್ಟಲ್ಲೇ ಪ್ಯಾಂಟು ಶರ್ಟು ಬಂದಿದೆ.
ಇದನ್ನು ಆಮೇಲೆ ತೋರಿಸ್ತೀನಿ. ನೆಕ್ಸ್ಟ್ ಇದು
ಅದು ತೋರಿಸು ಬಟ್ಟೆನಾ.
ನೋಡ್ರಿ,
ಈ ಕಡೆ ಬಾ ಇಲ್ಲಿಗೆ.
ಇದು ನೀ
ಇದು ಪ್ಯಾಂಟ್ ನೋಡ್ರಿ, ಪ್ಯಾಂಟ್ ಇದು.
ಹಾಂ
ಇದು ನನ್ನ ಶರ್ಟು ನೋಡಿ.
ಹಾಂ ಹಿಂದೆ ಎಲ್ಲ ಮಾಮೂಲಿ.
ಹ್ಞೂ.
ಇನ್ನು ಮಾಮೂಲಿ white T shirt.
ಹ್ಞೂ
Knee pad.
Next knee pad. ನನ್ನ ರೈಟ್ ಹ್ಯಾಂಡ್, ಅದಕ್ಕೆ ನಾನು ಇದು ಲೆಫ್ಟ್ ಹ್ಯಾಂಡಿಗೆ ಹಾಕೋಬೇಕು ನೋಡಿರಿ. ತಡೀರಿ, ಹಾಕೊಂಡು ತೋರಿಸ್ತೀನಿ. ಇದು ಈಸಿ. ತಡೀರಿ.
ಹ್ಞೂ ಕೈ.
ನೋಡ್ರಿ, ಇಲ್ಲಿಗೆ ಹಾಕೋದು. ಇಲ್ಲಿ ಬಾಲ್ ಬಿದ್ದರೆ ಏನಾಗಲ್ಲ.
ಗಾರ್ಡ್,
ಇದು ಒಂದು ಗಾರ್ಡು ನೋಡಿ, ಸೇಫ್ಟಿ ಗಾರ್ಡು ನೋಡಿ.
safety guard.
ಇದು ಫುಲ್ ಕ್ವಾಲಿಟಿ ಇದೆ.
ತೋರಿಸು ಒಂದೇ ಸರಿ.
ನೋಡ್ರಿ.
ಹ್ಞೂ
ಹ್ಞೂ.
ಹ್ಞೂ ಹೆಲ್ಮೆಟ್.
ಇದು ಹೆಲ್ಮೆಟ್ ಫಸ್ಟ್ ಪಾರ್ಟ್. ಫಸ್ಟ್ ಎಲ್ಲ ಹಾಕೊಂಡು
ಇದು ಹಂಗೆ ತೋರಿಸು, ಇದು ಹಂಗೆ.
ಹಾಂ, ಹೇಳು.
ಇದನ್ನ ಈ ಥರ ಫಿಕ್ಸ್ ಮಾಡೋದು ಇನ್ನ ಮಾಡಿಲ್ಲ, ಇದನ್ನ ಆಮೇಲೆ ಮಾಡ್ತೀವಿ. ಆಮೇಲೆ ಇಷ್ಟೇ ಫ್ರೆಂಡ್ಸ್, ಇದು ಒಂದು ಬಾಕ್ಸ್. ಇದನ್ನ ಬಾಯ್ ಬಾಯ್ ಎಲ್ಲರಿಗೂ, ಎಲ್ಲರಿಗೂ ಬಾಯ್ ಬಾಯ್.
ಬ್ಯಾಗು ಎಲ್ಲ.
ಈಗ ಅದನ್ನೆಲ್ಲ ಹಾಕೊಂಡು ಒಂದು ಫೋಟೋ ಕಳಿಸಿರ್, ಫೋಟೋ ಒಂದು ವಿಡಿಯೋ ಮಾಡಿರ್ತೀನಿ. ಅಲ್ಲಿವರೆಗೂ take care, bye bye. Next ಪಾರ್ಟಲ್ಲಿ ಅದನ್ನು ತೋರಿಸ್ತೀನಿ.